ಅಂಶು ಚಳಿ ಅಕ್ಕಂಬ್ರಿ, ಇಂಥ ಬಿಸಿಲಲ್ಲಿ ಕೋಟ್ ಇಟ್ಕೊಂಬ. Hi guys, welcome back to my Chaitra YouTube channel. ನಾವಿವತ್ತು ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿತ್ತು ನಮ್ಮ ಫ್ಯಾಮಿಲಿ, ಆಗುಂಬೆ ಮತ್ತು ಕುಂದಾದ್ರಿ ಹಿಲ್ಸ್. ನಾವೀಗ ಕುಂದಾಪುರಿಂದ ಸೋಮೇಶ್ವರ ಹತ್ರ ಬಂದಿತ್ತು. ಈಗ ಘಾಟಿ ಹತ್ಕ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸ್ಕಿಪ್ ಮಾಡಬೇಡಿ, ಕೊನೆ ತನಕ ವೀಡಿಯೋ ನೋಡಿ. ಘಾಟಿ ಹತ್ತಕ್ಕಿಂತ ಮುಂಚೆ ಹೊಟ್ಟಿ ಗಟ್ಟಿ ಮಾಡ್ಕೊಂಬಂದು ಹೇಳಿ ಸೋಮೇಶ್ವರ ಬಸ್ ಸ್ಟ್ಯಾಂಡ್ ಹತ್ರ ಹೋಟ್ಲಿ ಬಂತು. ನಾನು ಪಲಾವ್ ತಕೊಂಡೆ, ಅಂಶು ಇಡ್ಲಿ ತಕೊಂಡಳ. ನಮ್ಮನೆಯವರು ಎಂಥದ್ದು ಬೇಡ, ನಾನು ವೀಡಿಯೋ ಮಾಡ್ಕೊಂಡು ಚಹಾ ಕುಡಿತೆ ಅಂತೇಳಿ ಒಂದು ಗ್ಲಾಸ್ ಚಹಾ ತಕೊಂಡು ಕುಡಿದ್ರು. ಈಗ ತಿಂಡಿ ತಿನ್ಕೊಂಡು ಘಾಟಿ ಹತ್ತಕ್ಕೆ ನಾವು. ಇವತ್ತು ಹಾಲಿಡೇ ಇತ್ತಲ್ಲ, ಹಂಗಾಗಿ ಮಸ್ತ್ ಚೆನ್ನಾಗಿದೆ. ಅಂಶು ಚಳಿ ಅಕ್ಕಂಬ್ರಿ, ಇಂಥ ಬಿಸಿಲಲ್ಲಿ ಕೋಟ್ ಇಟ್ಕೊಂಬ. ಆಗುಂಬೆ ಹತ್ರ ಬಂದಿತ್ತ. ಇಲ್ಲ ವ್ಯೂಸ್ ಸಖತ್ ಇತ್ತು ಮಾತ್ರ. ಒಂದೊಂದು ಫಾಲ್ಸ್ ಇತ್ತ, ಒಳ್ಳೆ ಚಂದ ಇತ್ತು ಮಾತ್ರ, ದೂರ ಇತ್ತು ಮಾತ್ರ. ಬಾಬುಕು ಸಖತ್ತಾಗಿತ್ತ.
ಏಯ್ ಸರಿಯಾ.
ಅಂಶು ಇತ್ತಲ್ಲ, ಅಲ್ಲ ಮಂಗನ ಫೋಟೋ ಎಲ್ಲ ಹಾಕಿರ, ಅದ್ರ ಮೇಲೆ ಕೂರ್ಸಿಕ್ಕಿ ಅವಳು ಫೋಟೋ ತೆಗದ್ ಮಂಗ ಅಮ್ರ ಅವಳು.
ನೀನ ಎಂತಕಂದ್ರೆ ಮಂಗನ್ ಡ್ರೆಸ್ ಹಾಕೋದು.
ಇದು ಮಂಗನ್ ಡ್ರೆಸ್ ಅಂತಿಲ್ಲ.
ಇಲ್ಲಿ ಕಣಿದಲ್ಲಿ ಎಂತ ಮಂಗನ್ ಡ್ರೆಸ್?
ಮಂಗಂದಲ್ಲ ಮರೈತಿ.
ನೀನೇ ಮಂಗ ಅಲ್ಲ.
ನೀನು ಬುಕ್ಕ ಈ ಕಡೆ ಸಬಾಯಿಸ್ ಉತ್ತಮ. ನಾವು ಆಗುಂಬೆ ಘಾಟೆಲ್ಲ ಬಂದು ಇಲ್ಲೆಲ್ಲ ತಿರುಗಿ ಎಲ್ಲ ಆಯ್ತ. ಈಗ ನಾವು ಕುಂದಾದ್ರಿ ಹಿಲ್ಸಿಗೆ ಹೋತಿತ್ತ. ಅಂಶು ಬಾ.
ಎಂತ ನನ್ ಬಿಟ್ಟು ಹೋತ್ರೇನಾ? ಮತ್ತೆ ನನ್ ಬಿಟ್ಟು ಹೋತಿದ್ದೆಯಲ್ಲ ಮರಕ್ಕೆ.
ಯಾರು ಬಿಟ್ಟು ಹೋತಿಲ್ಲಪ್ಪ. ನೀವೆಲ್ಲ ನಮ್ಮನ್ನ ಸೇಫ್ ಆಗಿ ಕರ್ಕೊಂಡು ಹೋಗ್ಬಾರ.
ಓ ಹಾಗೆ.
ನಮ್ಮ ಸೇಫ್ ಆಗಿ ಕರ್ಕೊಂಡು ಹೋಗ್ಬೋದು ಯಾರ?
ಇವರೇ.
ಇವ್ರೆ ಅಂದ್ರೆ ಯಾರ ಹೆಸರಿಲ್ಲ?
ಇವರೇ ಅಂದ್ರೆ ಯಾರ ಹೆಸರಿಲ್ಲೇನಾ?
ಕೆಂಚು.
ಯಾವ್ರ ಕೆಂಚು?
ಯಾರ ಫೋಟೋಗ್ರಾಫರ್ ಕೆಂಚು.
ಫೋಟೋಗ್ರಾಫರ್ ಕೆಂಚು.
ವಿಡಿಯೋಗ್ರಾಫರ್ ಮುಸ್ತಫ. ಮುಸ್ತಫ ಅಲ್ವಾ?
ಯಾರ ಅಂಶ? ಚೈತಮ್ಮನ ಡ್ಯಾಡಿಯಾ ಮುಸ್ತಫ?
ನನ್ ಡ್ಯಾಡಿ ಅಂಶ ಡ್ಯಾಡಿ.
ಚೈತಮ್ಮನ ಡ್ಯಾಡಿ ಮುಸ್ತಫ ಅಲ್ಲ ಅಂಶು?
ಡ್ಯಾಡಿ ಮುಸ್ತಫ ಇಲ್ಲ ಇದ್ರಕ.
ಆ,
ಹಾಪ. ಆಯ್ತಾಯ್ತು ಅಂಶ, ನಾ ಹೇಳಿ ಎಲ್ಲ ಐತಿ ಅಂಶುಗ ಹೊಂಡದೊಳಗೆ ನಮ್ದು ಹಾಕ್ತಾರೆ ಹತ್ತೋದು ಇಲ್ಲ. ರೋಡ್ ಇಪ್ಪದೆಲ್ಲ ನೀವು ಕರ್ಕ ಹಾಪದೆಲ್ಲ ನಮ್ಮನ್ನ. ನಾ ಎಂತಂದ್ರ ಅದು ಗಾಡಿ ಬಿಡೋದು ಯಾರ?
ಅದು ಹೆಲ್ಮೆಟ್ ಅಂತ ಜಾಸ್ತಿ ಇತ್ತಲ್ಲ ಆಗಲಿಂದ ಸಾಯಲೆ.
ಡೈಲಾಗ್ ಗಾಡಿ ಬಿಡೋದು ಯಾರ? ಈಗ ಹೊಂಡಕ್ಕೆ ಹಾಕ್ತಿದ್ದೀರಿ ನಮ್ಮಿಬ್ಬರನ್ನ.
ನೀನ ಇದು ಮಾಡಿ ನಾನು ತೆಗಿತಾ ಇದ್ದ ಆಗಲಿಂದ ಲೂಸ್ ಹತ್ತಿತ್ತು ಎಂತಕ್ ನಾನು ಕಾಮ್ದು.
ಎಂತ ಲೂಸ್?
ಹಾ, ಈಗ ತೆಗಿ, ಈಗ ತೆಗಿ.
ನಿಮ್ಗೆ ಎಂತ ಲೂಸ್?
ಅಂಶ ಇದೆ ಹಂಗೆ ಸೀನ್ ಕಾಣ.
ಹತ್ತುವ.
ಆ?
ಇದ್ರ ಮೇಲೆ ಹತ್ತುವ.
ಹತ್ಸುವಾ?
ನನ್ನ ನಕ್ಕಂಡ ಆಯ್ತು ಈಗ.
ಎಲ್ಲಿ ಹೋತೇಣ ಜಾರಿ ಒಬ್ಬಗೆ ಏನು ಅಷ್ಟು ಏರಿತ್ತ? ಬೀಳ್ಬೇಡ ಕಡೆ ಉದ್ರಿ ಬೀಳ್ಬೇಡ. ಈ ಕಡೆ ಅಲ್ಲಿ ಯಾರೋ ಒಬ್ರು ನಡ್ಕ ಬರ್ತಿದ್ರಲ್ಲ ಬರುತ್ತೆ. ಎಂತ ಆಯ್ತು, ಎಂತ ಆಯ್ತು ಅವರಿಗೆ?
ಟ್ರೆಕ್ಕಿಂಗಿಗೆ ಬಂದಿರೇನು?
ಹಾ. ಹಾ? ನಾ ಎಂತ ಕಂಡಿದ್ದಲ್ಲ ಅಂಶು. ಹಾ, ಎಲ್ಲ ಬರ್ತಾ ಇದ್ದಾರೆ ಬಾಯ್ಸ್. ಮೇಲೆ ಇಟ್ಕೊಂಬರ ಐತಿ, ನಾವು ಗಾಡಿ ಓಡಿಸ್ಬಿಡು.
ಈ ರೋಡ್ ನಾನು ಮೊಬೈಲ್ ಹಿಡ್ಕೊಂಡು ಹೋಗಿ.
ಈ ಸೀನ್ ತೆಗಿ, ಒಳ್ಳೆ ಬತ್ತು ಕಣ. ಇನ್ನು ಹೈಟ್ ಉದ್ರಿ ಹೋಯ್ಬೇಡ ಅಷ್ಟೇ.
ಹೋದ್ರೆ ಅಪ್ಪಾಗ ಆಯ್ತು ಈಗ.
ಹಾ.
ಫುಲ್ ಹಾಕಿರ್ ಮತ್ತಿಂತ ರೋಡ್.
ಚೈತ್ರ, ನೀನ್ ಆಗ್ಲಿಂದ ತೆಗಿತಿದ್ದಿದ್ ನೀನು ನಮ್ಗೆ ಇಲ್ಕೊಂಡು ಉಪದ್ರ ಕೊಡ್ಬೇಡ. ಎಂತ ಒಂದು ವಿಡಿಯೋ ಮಾಡ, ಅದನ್ನ ಬಿಡ್ಕೊಂಡೆ ಗ್ಲಾಸ್ ಎಲ್ಲ ಹಾಕ್ತಾ ಇದ್ದೆ.
ನಾನಲ್ಲ, ನೀವಲ್ದ ಹಂಚಿಕೊಂಡದ್ ನಾನ ನೀವ?
ಗ್ಲಾಸ್ ಅಂತ ತೆಗ್ದು ತೆಗ್ದು ಹಾಕ್ತೆ ನೀನ.
ನೀವು ತೆಗೆದುಕೊಂಡು ನಂಗೆ ಗೊತ್ತಿಗ
ನೀ ಕೈ ಟಚ್ ಮಾಡಬೇಡ ಇಲ್ಕಣ, ನೀ ವಿಡಿಯೋ ಮಾತ್ರ ಮಾಡ. ಅದೆಲ್ಲ ಹೋಪತಿ ಸಡನ್ ಬಂದ್ಬಿದ್ರೆ ಅಂತ ಮಾಡೋದು ನಾನು. ಇಲ್ಕಣ, ಅಲ್ಲಿಂದ ಕೆಳಗಿನ ಸೀನ್ ಹೆಂಗ್ ಬಂದಿತ್ತು, ನೀನ್ ಎಂತ ವಿಡಿಯೋ ತೆಗಿತೀಯ?
ಕೆಳಗಿರ್ತೀನಂತ ಬರೀ ಮರ ಗಿಡ ಈಗ ಅದು ಗುಯ್ ಅಂತ ವರ್ಕ್ದಾಗಿತ್ತಪ್ಪ ಅಂಶ.
ಹೊತ್ತದ್ ಮಾತ್ರ ಅಂಶ.
ಹಾಕೋದಿಲ್ಲ ಅಂಶ ಇವತ್ತ.
ಕೋಡಿ ತಾಡೆ.
ಇಲ್ಲ, ಗುಯ್ ಹಾ ಬಡ್ಕ ಬಡ್ಕ ಹತ್ತಪ್ಪ ಎಂತ ಕತಿ.
ಅಲ್ಲಿ ಬೋಲೆ ಬೆಟ್ಟ ಕೋಸಿ.
ಆಗುಂಬೆ ಘಾಟ್ಗಿಂತ ಬಿಗಿ ಇತ್ತು ಮಾತ್ರ.
ದೊಡ್ಡ ಕೋಸಿ ಅತ್ತಟ ಬೋಡೆ ತಂಡ ಕೋಸಿ ತಟ್ಟಂಡ.
ಹಾ, ಈಗ ಸ್ಟಾರ್ಟ್.
ಚಾಳ ಚಳ ಚಳ. ನಿಂಗೆ ಹಾಗೆ ಕಾಣ್ತದೆ.
ಹಾ, ಹಾಯ್. ಹಾ.
ಅಯ್ಯಪ್ಪ ದೇವ.
ಅಂದ ಬೋಡೆ.
Hi, welcome to Kundadri Hills. ಬನ್ನಿ.
ನವಾತಿರನ ಪನಿಕ್ಯಾಸಿತನ ಇಲ್ಲ. ಇಲ್ಲ.
ಇದ್ಯಾ ಡೈಲಾಗ್?
ಇಲ್ಲ ಇಲ್ಲ, ನಾಳೆ.
ಡೈಲಾಗ್ ಹೇಳಿಕೊಟ್ಟಿದ್ದೆ ನಿಂಗೆ ನಾರಾಯಣ ಡೈಲಾಗ್.
ಯಾರು ಹೇಳಿಕೊಟ್ರು?
ಅಮ್ಮ.
ನಾನಾ?
ಆ.